ಹಿಡಿದ್ನ.
ವಿಷಯಗಳನ್ನು ಹುಡುಕಾಡಕ್ ಹೋಗ್ತಾರೆ.
ಹೌದಲ್ಲ?
ಹೌದಲ್ಲ?
ಹೌದ್.
ನಮ್ಮನೇನು ಕೇಳಲ್ಲ,
ಏನ್ ಕೇಳ್ಯಾರಿಪ್ಪ?
ನೀವೆಲ್ಲ ಹೆಣ್ಣು ಹಾಡಕ್ ಬಂದ್ರಿ, ನಿಮ್ಮ ಅವ್ವ ಶೂನ್ಯದಾಗ ಅದಾಳು ಏನು ಇಲ್ಲೋ?
ಹಾ ಹಾ ಹೌದು.
ಹೌದ? ಆ ಶೂನ್ಯದಾಗ ಇದ್ದಳಂದ್ರ
ಸವಾಲ್ ಚೀಟಿ ಬರ್ತೈತೆ ಹೇಳ.
ಹೆಂಗ?
ಆಕಿ ಮಾಯಾಗಿ ಹೋಗ್ಯಾಳು ಅನ್ನುವಂತ ಮಾತು ಹೇಳ್ಯಾರ.
ಹೌದು ಹೌದಲ್ಲ?
ಹೌದ?
ಹೌದ್.
ಯಾಕಂದ್ರ ವಿಚಾರ ಮಾಡುವಂತ ಮಾತೈತಿ.
ಹಳದಿ ಕೊಟ್ಟು ಬಂದ್ರೆ ಬರ್ತೈತೆ.
ಹೆಂಗ?
ನಾವೇನ್ ಆಡಿದ್ರ ಭೂಮಿ ಇಲ್ಲ, ಹಗಲಿಲ್ಲ, ರಾತ್ರಿ ಇಲ್ಲ.
ಹಾ ಹಾ ಹೌದ್.
ಹೌದ? ಸೂರ್ಯ ಚಂದ್ರಾದಿಗಳಿಲ್ಲ, ಗ್ರಹ ನಕ್ಷತ್ರಾದಿಗಳಿಲ್ಲ.
ಹಾ ಹಾ ಹೌದ್.
ಹೌದ? ಎಲ್ಲಾ ಶೂನ್ಯವಾಗಿತ್ತು. ಆ ಶೂನ್ಯದೊಳಗ ಮಹಾಮಾತೆ ಅಂತಕ್ಕಂಥ ದೇವಿ ಅದಾಳಂತ ಶೂನ್ಯದೊಳಗ ನಮ್ಮ ಅವ್ವನ ನಾಮ ಇಟ್ಟು ನಾವು ಹಾಡಿವಿ.
ಹೌದಲ್ಲ?
ಅದಕ್ಕೆ ಅವ್ರೇನ್ ಹೇಳ್ಯಾರಲ್ಲ, ಕಲ್ಪದಾಗ ಅವರಪ್ಪ ಪರ ಬ್ರಹ್ಮದಾನು ಅಂತ ಹಾಡಿದ್ರು ಅವ್ರು.
ಹೌದು ಹೌದು, ಹಾಡ್ಯಾರಲ್ರಿಪ್ಪ.
ಹೌದ?
ಹೌದ್.
ಅದಕ್ಕೆ ನಿಮ್ಮನ್ನ ಏನು ಕೇಳಿದಾರ, ಒಂದು ವರ್ಷ ಆಗ್ಬೇಕಾರ 360 ದಿವಸಗಳಾದಾಗ ಒಂದು ವರ್ಷ ಆಕತ್ತಿ.
ಹೆಂಗ? ಹೌದಲ್ಲ?
ಅಲ್ಲ?
ಹೌದ್.
ಹಂಗ ಒಂದು ಕಲ್ಪ ಆಗ್ಬೇಕಾರ ಎಷ್ಟೋ ಮನ್ವಂತರಗಳ ಕೂಡಿದಾಗ ಒಂದು ಕಲ್ಪ ಆಕತ್ತಿ.
ಹೌದು ಹೌದ.
ಅಲ್ಲ?
ಹೌದ್.
ನೀವರ ಕಲ್ಪದಾಗ ನಾಮ ಇಟ್ರಿ, ಏನ ಕಲ್ಪ ಮೊದಲು, ಏನ ವಿಗಾ ಮೊದಲು, ಏನ ಮನ್ವಂತರ ಮೊದಲು ಅಂತ ಕೇಳಿ ನಿಮ್ಮನ್ನ.
ಹಾ ಹಾ ಹೌದು ಹೌದಲ್ಲ?
ಹೌದಲ್ಲ?
ಹೌದು.
ಯಾಕೋ ಆ ವಿಷಯ ಅಲ್ಲೇ ಬಿಟ್ಟ ಮುಂದೆ ಬೇರೆನೆ ಹೊಂಟಾರು.
ಹಾ ಹಾ ಹೌದ್.
ಹೌದಲ್ಲ? ನಮ್ಮನೇನು ಕೇಳಲ್ಲ, ಶೂನ್ಯದೊಳಗ ನೋಡ ದೇವಿ ನಾಮ ಕೇಳಿದ್ರಿ, ಶೂನ್ಯದೊಳಗ ಮಾಯ ಮಾತೆ ಅಂತಕ್ಕಂಥ ದೇವಿ ಅನ್ನುವಂಗ ಹಾಡನು ಹಾಡಿವಿ.
ಹೆಂಗ? ಹಾ ಹಾ
ಈಗ ಶೂನ್ಯದೊಳಗ ದೇವಿ ಇದ್ದಿದ್ದನ್ನು ಹೇಳಕತ್ತೀವಿ.
ಹೌದಲ್ಲ?
ಹೌದಲ್ಲ?
ಹೌದು.
ಏನು ಮಾಯಾಗಿ ಹೋಗ್ಯಾಳ ಅನ್ನುವಂತ ಮಾತು ಹೇಳಿದ್ರೆ, ಹೇಳಿದ ಬ್ರಹ್ಮ ವಿಷ್ಣು ಮಹೇಶ್ವರರು ಹುಟ್ಟಿಸುವ ಅಲ್ಲಿ ಮಾಯಾಗಿ ಹೋದಳು ಅನ್ನುವಂತ ಮಾತಂದಾರ.
ಹಾ ಹಾ ಹೇಳ್ರಿಪ್ಪ.
ಹೌದಲ್ಲ?
ಹೌದ್.
ಅಲ್ಲಿ ಯಾವಾಗ ಹೆಂಗೈತದ, ತ್ರಿಮೂರ್ತಿಗಳು ಬ್ರಹ್ಮ ವಿಷ್ಣು ಮಹೇಶ್ವರ ನಮ್ಮ ತಯಾರು ಮಾಡಿದ್ರು.
ಹೌದಾ?
ಈ ಮಕ್ಕಳು ಏನ್ ಮಾಡ್ತಾರ ನೋಡ್ಬೇಕಂತ ನಮ್ಮವ್ ಏನ್ ಮಾಡ್ಯಾರ ಅಂದ್ರ ಅಲ್ಲಿ ಮಾಯಾಗಿ ಮರಿ ಆಗ್ಯಾವ.
ಇಲ್ಲಿ ಮುಂದೆ ಸವಾಲ್ ಚೀಟಿ ಬಂದೈತಿ ಮ್ಯಾಲ ಈಗ. ಹಾ,
ಹೌದಾ?
ಹೌದಲ್ಲ?
ಹೌದ್.
ಅವಾಗ ಆಕಿ ದೇವಿ ಮಾಯಾಗಿ ಮರಿಯಾದಳು.
ಹಾ ಹಾ
ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಏನ್ ಮಾಡ್ಯಾರ ಅಂದ್ರ ಅವಾಗ ತಾಯಿಯನ್ನ ಧ್ಯಾನ ಮಾಡ್ಯಾರ.
ಹೌದು ಹೌದು.
ಹೌದಲ್ಲ?
ಹೌದಲ್ಲ?
ಆ ಹಗಲು ಇರುಳು ಅವನ್ನೆಲ್ಲ ಧ್ಯಾನ ಮಾಡಿದ್ರು.
ಅವ್ ಬಂದ್ ಹೋದಲ್ಲ, ಅವ್ರ ಅದಾನ ಮತ್ತ ಅವ ಬಿರ್ನಾಳದ
ಹೌದಾ?
ಅವಾಗ ನೋಡ ಮಕ್ಕಳ ಮೇಲೆ ಮಮಕಾರ ಇಟ್ಟು ನಮ್ಮವ್ ಏನ್ ಮಾಡ್ಯಾರ ಹೊರಮಾಳೆ ಅವರಿಗೆ ಪ್ರತ್ಯಕ್ಷ ಆಗ್ಯಾವ.
ಅವ. ಯಾವ? ಹಾ ಹಾ ಹಾ, ನೋಡ. ಹೌದಲ್ಲ ಬಿರ್ನಾಳ?
ಹೌದಲ್ಲ?
ಹೌದಲ್ಲ?
ಹೌದ್.
ಮೊದಲಾಗಿ ಪ್ರತ್ಯಕ್ಷ ಆಗಿ ಏನ್ ಮಾಡ್ಯಾಳ ಅಂತ ಮುಂದಿನ ಪಾಳೆ ಕೇಳಂದ ಆ ಮೂರು ಮಂದಿಗೆ ನಮ್ಮವ್ ಏನೇನು ಮಾಡಾಕಚ್ಚಾಳು, ನಿಮ್ಮ ಅಪ್ಪಗಳು ಏನೇನು ಮಾಡ್ತಾರೋ.
ಹಾ ಹಾ ಹೆಂಗ? ಹಾ ಹಾ ಏನೇ ಮಾಡಕ್ ಹಚ್ಚಾಳು? ಹೌದ್ ಹೌದು.
ಹೌದಲ್ಲ?
ಹೌದ್.
ಅದಕ್ಕೆ ವಿಷಯ ಹೆಂಗೈತಿ, ಅದಕ್ಕೆ ನಿಮ್ಮನ್ನ ಕೇಳ್ತಕ್ಕಂತ ಒಂದೇ ಒಂದು ಮಾತು ಕೇಳಿವಿ ನಾವು.
ಹಾ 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 ಏನಂತ?
ಹೌದಲ್ಲ?
ಹಾ
ಕಲ್ಪದಾಗ ನಿಮ್ಮ ಅಪ್ಪನ ನಾಮ ಇಟ್ಟರೆ ಏನ ಕಲ್ಪ ಮೊದಲು,
ಯಾವ ತಲೆ ಮ್ಯಾಲ ಚೀಟಿ
ಸರಿ.
ಏನ ಯುಗ ಮೊದಲು?
ಹಾ ಹಾ ಹೌದು
ಹೌದಲ್ಲ?
ಈಗ ಸರ್ ತಂದಾರಗಪ್ಪ.
ನಾವೇನಂದ್ರ ಆ ಕಲ್ಪ ಇಲ್ಲ, ಅವಾಗ ಏನೇನು ಇದ್ದಿರ್ಕಿಲ್ಲ.
ಹೌದು.
ಹೌದಲ್ಲ?
ಹೌದ್.
ಶೂನ್ಯದೊಳಗ ನಮ್ಮ ಅಪ್ಪ ನಮ್ಮ ಅವ್ವನ ನಾಮ ಇಟ್ಟಿವಿ.
ಹಾ ಹಾ ಹೌದ್.
ಹೌದಲ್ಲ? ಹಂಗ ಶೂನ್ಯದೊಳಗ ನಿಮ್ಮ ಅಪ್ಪ ನಾನು ಏನು ಇಲ್ಲ.
ಇಲ್ಲ.
ಹೌದಲ್ಲ?
ಬರ್ರಿ.
ಅವ್ರದ ಬಂದತ್ತ ತಿಳ್ಕೊಂಡು ಏನೈತ್ಲೆ.
ಶೂನ್ಯದೊಳಗ ನಾಮ ಇಟ್ಟು ಹಾಳಾಡಿದ್ರಿಂದ ಮುಂದಿನ ಪಾಳ್ಯಕ್ಕ ಶೂನ್ಯದೊಳಗ ನಿಮ್ಮ ಅಪ್ಪನ ನಾಮ ಇಟ್ಕೊಂಡು ಬರ್ರಿ.
ಹಾ ಹಾ ಹೌದ್.
ಹೌದಲ್ಲ? ಆ ಶೂನ್ಯದೊಳಗ ನಿಮ್ಮ ಅಪ್ಪ ಯಾವಾಗ ನಾಮ ಏನಿತ್ತು, ಅವ ಏನ್ ಮಾಡ್ಯಾನು ಅಂತಕ್ಕಂತಾವ ಮುಂದಿನ ಪಾಳ್ಯಕ್ಕ ಸರ್ದೋಡಿ ಕಲಾವಂತರು ಹೇಳ್ತಾರಂತ ವಿಶ್ವಾಸ ಇಟ್ಕೊಂಡ ಎಲ್ಲಿ ನಾಲ್ಕು ನುಡಿ ಚಾಲ ಹಾಡಿ ಸರ್ದೋಡಿ ಮೇಲೆಗೆ ಪಾಳ್ಯ ಕೊಟ್ಕೊಂಡು.
ಹಾ ಹಾ ಬೇಕಲ್ಲ ಕಾರಣ. ವಿಶ್ವಾಸ ಇಟ್ಕೊಂಡ. ಹಾ ಹಾ.